ಮೊದಲಿಗೆ ಕಂಗ್ರಾಚುಲೇಷನ್. ಪಪ್ಪಿ ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆ ಅನ್ನೋ ತಪ್ಪಾಗಂಗಿಲ್ಲ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್? ಮೊದಲನೇ ಶೋ ಆಗಿದೆ, ಸಕ್ಸಸ್ ಕಾಣ್ತಿದೆ, ಏನ್ ಹೇಳ್ತೀರಾ?
ಸೊ ಅದೇ ನೀವೇ ಹೇಳ್ಬಿಟ್ರೆ ನಮ್ಮ ಉತ್ತರ ಕರ್ನಾಟಕದ, ಅದೇ ನನಗೆ ಒಂಥರ ಮೈ ಜುಮ್ ಅನ್ಸುತ್ತೆ. ಯಾಕೆ ನಮ್ಮ ಉತ್ತರ ಕರ್ನಾಟಕ ಭಾಷೆ ಅಂತಂದ್ರೇನೆ ಅದು ಒಂದು ಸೊಗಡು ಬೇರೆ, ಇದು ಬೇರೆ. ಸೊ ನನಗೆ ಅದೇ, ನಾನು ಆ ಭಾಗದವನಾಗಿರೋದ್ರಿಂದ ನನಗೆ ಅದು ಒಂಥರ ಏನೋ ಆ ಭಾಗದ ಕತೆಗಳು ಹೇಳ್ಬೇಕಂತ ಒಂದು ತುಂಬಾ ಇಷ್ಟ. ಸೊ ನಮ್ಮ ಉತ್ತರ ಕರ್ನಾಟಕ ಭಾಷೆ ಅದನ್ನ ಇಟ್ಕೊಂಡು ಆ ಸೊಗಡಿನ ಕತೆ ಹೇಳ್ಬೇಕಂತಂದಾಗ, ಸೊ ಅವಾಗ ಹುಟ್ಟಿರೋದೇ ನನಗೆ ಪಪ್ಪಿ ಕತೆ.
ಎರಡೇ ಕರೆಕ್ಟ್ ಸರ್, ಒಂದು ಪರ್ಷ, ಒಂದು ಆದಿ. ಪರ್ಷ ಅಂದ ತಕ್ಷಣ ಕನೆಕ್ಟ್ ಆಗ್ಬಿಡುತ್ತೆ ನಮ್ಮ ಜನಕ್ಕೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ತುಂಬಾ ಖುಷಿ ಆಗುತ್ತೆ. ಯಾಕಂತಂದ್ರೆ ಆ ಒಂದು ಕ್ಯಾರೆಕ್ಟರ್, ಆ ಕ್ಯಾರೆಕ್ಟರೇ ಹಂಗಿದೆ ಅದು. ಪರ್ಷ ಅಂತಂದ್ರೆ ಮುಗ್ಧರು, ನಮ್ ಸೈಡು ಜನರು ತುಂಬಾ ಮುಗ್ಧರು, ಬಟ್ ವಿತೌಟ್ ಫಿಲ್ಟರ್ ಅವ್ರ ಮನಸ್ಸಲ್ಲಿ ಏನ್ ಬರ್ತದೆ ಹೇಳ್ಬಿಡ್ತಾರ. ಸೊ ಆ ಕ್ಯಾರೆಕ್ಟ್ರೇ ಪರ್ಷ. ಸೊ ಅದಾದ್ಮೇಲೆ ಅವನಿಗೆ ಸ್ವಲ್ಪ ತಿಳುವಳಿಕೆ ಇರೋನು ಒಬ್ಬ ಬೇಕಾಗಿತ್ತು ಫ್ರೆಂಡ್, ಅದೇ ಆದಿ. ಸೊ ಇವ್ರಿಬ್ಬರಿಗೆ ಯಾವ್ದಾರ ಒಬ್ರು ಬೇಕಲ್ಲ ನೋಡಕ, ಫನ್ನಿ ಮಾಡಕ್ಕೆ, ಅದೇ ಪಪ್ಪಿ.
ಇವಾಗ ನಮ್ಮ ಭಾಗದಿಂದ ಈ ಕಡೆ ದುಡಿಯಕ್ಕೆ ಬರೋ ಜನರು ಒಂದು ಕಷ್ಟ ತೋರಿಸಿದ್ರ, ಇದು ರಿಯಾಲಿಟಿನೂ ಹೌದು. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಅದೇ ಖುಷಿ ಆಗುತ್ತೆ. ಯಾಕಂತಂದ್ರೆ ಉತ್ತರ ಕರ್ನಾಟಕದಿಂದ ಪ್ರತಿದಿನ ಎಷ್ಟೋ ಜನ ಬರ್ತಾರೆ ದುಡಿಯಕ್ಕೆ. ಸೊ ಅವ್ರದ್ದೆಲ್ಲ ಅದೇ ಬಸ್ಸಲ್ಲೂ ನಾನು ಬರ್ತಾ ಇರ್ತೀನಿ. ಸೊ ಅವಾಗ ಅವ್ರ ಕಷ್ಟ ಗೊತ್ತಾಗುತ್ತೆ. ಎಲ್ಲೋ ಡಾಬಾದ ಹತ್ರ ಊಟ ಮಾಡೋದು, ಮಕ್ಕಳನ್ನ ಬಸ್ಸಲ್ಲಿ ತೊಟ್ಲು ಕಟ್ಟೋದು, ಅವೆಲ್ಲ ತುಂಬಾ ನೋಡಿದಾಗ ಇದಕ್ಕೆ ಅಂತ್ಯ ಅನ್ನೋದಿಲ್ವಾ, ಎಂಡ್ ಅನ್ನೋದಿಲ್ವಾ ಅಂತ ತುಂಬಾ ಫೀಲ್ ಆಗುತ್ತೆ. ಸೊ ನಮ್ಗೆ ಅವ್ರ ಕಷ್ಟ ಏನ್ ಹೇಳ್ಬೇಕು ಸಿನಿಮಾ ಮುಖಾಂತರ ಹೇಳ್ತೀನಿ. ರಾಜಕೀಯವಾಗಿ ಆ ನಮ್ಮ ಭಾಗದ ಶಿಕ್ಷಣದಲ್ಲಿ ಡೆವಲಪ್ ಆಗ್ಬೇಕು, ಆ ಕಡೆ ನಮ್ಮ ಉತ್ತರ ಕರ್ನಾಟಕದ ಕೆಲ್ಸಗಳು ಸಿಗಬೇಕು ಯುವಕರಿಗೆ. ತುಂಬಾ ಜನ ವಲಸೆ ಬರ್ತಾರೆ ಬೆಂಗಳೂರಲ್ಲಿ, ಬಂದು ದುಡ್ದು ದುಡ್ದು ಇದು ಮಾಡ್ತಾರೆ. ಸೊ ಹಂಗಾಗಿ ಅದ್ರ ಬಗ್ಗೆ ಒಂದ್ ಸ್ವಲ್ಪ ಬೆಳಕು ಚೆಲ್ಲೋಣ ಅಂತ ಒಂದು ಅದನ್ನ ಕತೆ ಮಾಡಿರೋ ಸರ್.
ಲಾಸ್ಟ್ ಕ್ಲೈಮ್ಯಾಕ್ಸ್ ನೋಡ್ಬೇಕಾದ್ರೆ ಸರ್, ಪ್ರತಿಯೊಬ್ಬರಿಗೂ ಕಣ್ಣಲ್ಲಿ ನೀರು ಬರುತ್ತೆ. ಆ ಕ್ಲೈಮ್ಯಾಕ್ಸ್ ಬಗ್ಗೆ ಹೇಳೋದಾದ್ರೆ?
ಅಲ್ಲ, ಅದು ಬೇಕು. ಯಾಕಂದ್ರೆ ಬಿಗಿನಿಂಗ್ ಇಂದ ನಿಮಗೆ ನಗ್ಸ್ಕೊಂತ ಎಂಟರ್ಟೈನ್ಮೆಂಟ್ ತಗೊಂಡು ಹೋದಾಗ ಕ್ಲೈಮ್ಯಾಕ್ಸ್ ಏನೋ ಒಂದು ಬೇಕು ಅನ್ಸ್ದಾಗ ಅದು ಒಂದ್ ಸ್ವಲ್ಪ ಆ ತರ ಹೇಳಿದ್ರೆ ಚೆನ್ನಾಗಿರುತ್ತೆ ಅಂತ ನನಗೆ ಅನ್ಸ್ತು. ಸೊ ಹಂಗಾಗಿ ಇದು ಮಾಡಿರೋದು ಸರ್ ಅದು ಕ್ಲೈಮ್ಯಾಕ್ಸ್.
ಲಾಸ್ಟ್ ಜನರಿಗೆ, ಆಡಿಯನ್ಸ್ ಒಂದು ಮಾತು.
ನಾನು ಅದೇ ಹೇಳೋದು ಏನಂತಂದ್ರೆ, ನೋಡಿ, ಅದ್ಭುತ ಕತೆಗಳು ಬರಲ್ಲ ಬರಲ್ಲ ಅಂತಾರೆ, ದಯವಿಟ್ಟು ಬಂದಿದೆ. ಸೊ ನಾನು ನಿಮಗೆ ಮಾತು ಕೊಡ್ಬೋದು, ನೀವು ಟ್ರೈಲರ್ ನೋಡಿ, ಟ್ರೈಲರಲ್ಲಿ ನಿಮಗೆ ಏನು ಇಷ್ಟ ಆಗುತ್ತೋ ಅದೇ ಸಿನಿಮಾದಲ್ಲಿ ಇಷ್ಟ ಆಗುತ್ತೆ ಖಂಡಿತ. ಇವತ್ತು ನೋಡಿದಾರೆಲ್ಲ ಹೇಳ್ತಿದ್ರೆ, ಸರ್ ನೀವು ಟ್ರೈಲರ್ ಏನಿದ್ರೆ ಅದಕ್ಕೂ ಸೂಪರ್ ಆಗಿ ಒಳ್ಳೊಳ್ಳೆ ಡೈಲಾಗ್ಸ್ ಅದರಲ್ಲಿದೆ ಅಂತ. ಸೊ ಉತ್ತರ ಕರ್ನಾಟಕದ, ಎಸ್ಪೆಷಲಿ ಉತ್ತರ ಕರ್ನಾಟಕದ ಸಿನಿಮಾ. ಸೊ ಬೆಂಗಳೂರಲ್ಲಿ ಎಷ್ಟೋ ಜನ ಉತ್ತರ ಕರ್ನಾಟಕದವರು ಇದ್ರಿ, ಎಲ್ಲ ಕನ್ನಡದವರು, ಎಲ್ಲ ಕನ್ನಡಿಗರು, ಸಿನಿ ಪ್ರೇಕ್ಷಕರು ಬಂದು ಸಿನಿಮಾ ನೋಡಿ ಗೆಲ್ಸಿ. ಸೊ ಇಷ್ಟಪಡಿ. ಆಮೇಲೆ ನಾಲ್ಕು ಚೆನ್ನಾಗಿದ್ದಾಗ ನಾಲ್ಕು ಜನರಿಗೆ ಶೇರ್ ಮಾಡಿ. ಒಳ್ಳೆ ಸಿನಿಮಾ ಬಂದಾಗ ನೀವು ಮಿಸ್ ಮಾಡ್ಕೊಂಡ್ರು ಇದು ಮಾಡಕ್ ಹೋಗ್ಬೇಡಿ, ತುಂಬಾ ಎಂಜಾಯ್ ಮಾಡ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್. Thank you.